ಅದಕ್ಕೆ ಉಪಾಯ ಧರ್ಮ ಅಂತ ಭಾಷೆ ಕೊಟ್ಟಿದ್ದಾನೆ. ಭಾಷೆ ಕೊಟ್ಟು ಬಂದ ಮೇಲೆ ಇಲ್ಲಿ ಏನು ಮಾಡಾಕತ್ತಾನ, ಮರೆತು ಏನು ಮಾಡಾಕತ್ತಾನ ಅಂತ ಕೇಳಿದ್ರೆ ಬರೇ ಪ್ರಪಂಚದ ವ್ಯಾಮೋಹದೊಳಗೆ ಬಿದ್ದಿದ್ದಾನಂತ ಮನುಷ್ಯ. ಪ್ರಪಂಚದ ವ್ಯಾಮೋಹದೊಳಗೆ ಬಿದ್ದು ನಾ ಯಾರನ್ನೋದನ್ನು ಮರೆತು ಬಿಟ್ಟಿದ್ದಾನೆ. ನಾ ಯಾರು ಅಂತ ವಿಚಾರ ಮಾಡಬೇಕಾದ್ರೆ ಏನು ಮಾಡಬೇಕು? ಆತ್ಮ ಅವ್ರ ಅನಾತ್ಮಕ್ಕೆ ಭಿನ್ನ ಕರಿಕೆ ಜನನ ಸ್ವವಿಚಾರ ಅಂತ ಹೇಳಿದ್ದಾರೆ. ನೀವು ಬ್ಯಾಳಿ ಕಾಳ ಏನೋ ಅಕ್ಕಿ ಹಸನು ಮಾಡ್ತೀರಲ್ಲ, ಅದ್ರಂಗೆ ಚಲೋ ಚಲೋ ಇದ್ದುದು ತಕ್ಕೊಂತೀರಿ, ಒಳಗಿನ ಹಳ್ಳ ಪಳ್ಳ ಇದ್ದುದು ಹೆಂಗೆ ಹೊರಗೆ ಹಾಕ್ತಿರಲ್ಲ, ಹಂಗೆ ಏನು ಮಾಡಬೇಕಿಲ್ಲ ಅಂತ ಕೇಳಿದ್ರೆ ನಮ್ಮ ಆತ್ಮ ಯಾವುದು, ಅನಾತ್ಮ ಯಾವುದು, ಯಾವುದು ಸತ್ಯ ವಸ್ತು ಅದ, ಯಾವುದು ಅನಿತ್ಯ ಅದ, ಅದರ ವಿಚಾರವನ್ನು ಮಾಡಬೇಕಂತ ನಾವು ಏನು ಮೂರು ವಸ್ತುವಿನ ವಿಚಾರವನ್ನು ಮಾಡಬೇಕು. ಮೈ ಕೌನ ಹೈ, ಬ್ರಹ್ಮ ಕೌನ ಹೈ, ಪ್ರಪಂಚ ಸೋ ಕ್ಯಾ ಹೈ. ನಾನು ಯಾರು, ಈ ಜಗತ್ತಿಗೆ ನಾ ಯಾಕೆ ಬಂದೆ, ನನಗೆ ಈ ಪ್ರಪಂಚ ದುಃಖ ಯಾಕಾಗ್ತದೆ ಅಂತ ವಿಚಾರ ಮಾಡಬೇಕು ಮನುಷ್ಯ. ಈ ವಿಚಾರ ಮಾಡೋಣದರಿಂದ ಒಬ್ಬ ಸದ್ಗುರುಗಳಿಗೆ ಹೋಗಿ ಶರಣಾಗತ ಆದ್ರೆ ಏನಾಗ್ತದೆ? ಅದಕ್ಕೆ ಹೇಳ್ತಾ ಇದ್ದಾರೆ, ಆತ್ಮೇ ಬೇಟಾಲೇಕೆ ಗುರುಕಿ ಶರಣ ಹೋವೆ, ಸಾಷ್ಟಾಂಗ ನಮಸ್ಕಾರ ಕರೆ ಹೇ ಭಗವಾನ್, ಬಂದ ಕಿಸ್ಕು ಕಯ, ಮೋಕ್ಷ ಕಿಸ್ಕು ಕಯ, ಅವಿದ್ಯ ಕಿಸ್ಕು ಕಯ, ತನು ಮನ ಧನ ವಾಣಿ ಅರ್ಪಣ್ ಕರೆಯ ಬ್ರಹ್ಮ ವಿದ್ಯಾಕು ಗ್ರಹಣಕ್ಕ ವಿಧಿ ಹೈ ಅಂತ ಹೇಳಿದ್ದಾರೆ. ನಮಗೆ ಜ್ಞಾನ ಮಾಡ್ಕೊಳ್ಳೋಕ್ಕೆ ಸಾಧನಗಳು ಯಾವುವು ಅಂತ ಕೇಳಿದರೆ ಒಬ್ಬರು ಸದ್ಗುರುಗಳ ಬೇಕು. ಒಬ್ಬ ಉತ್ತಮನಾದ ಶಿಷ್ಯ ಹೋಗಿ ಸದ್ಗುರುಗಳಿಗೆ ಶರಣಾಗತ ಆಗಿ, ಹೇ ಗುರುದೇವ, ನಾ ಯಾಕೆ ಈ ಪ್ರಪಂಚಕ್ಕೆ ಬಂದೆ, ನನಗಿದು ದುಃಖ ಯಾಕಾಗ್ತದೆ ಅಂತ ಗುರುಗಳ ಹತ್ರ ಹೋಗಿ ಕೇಳಬೇಕು. ಅವ್ರು ಹೇಳ್ತಾ ಇದ್ದಾರೆ. ಅದನ್ನು ಬಿಟ್ಟು ಮನೆ ಒಳಗೆ ಹೋಗಿ ಕೇಳಿದ್ರೆ ಏನು ಹೇಳ್ತಾರೆ? ಇದ್ರ ತಲೆ ಕೆಟ್ಟೈತಿ, ಆಸ್ಪತ್ರೆಗೆ ಹೋಯ್ರಿ ಅಂತಾರೆ. ಹಂಗೆ ನಾವು ಯಾರು ಅಂತ ವಿಚಾರ ಮಾಡಬೇಕಾದ್ರೆ ಒಬ್ಬ ಸದ್ಗುರುಗಳ ಬೇಕು. ಹೆಂಗನೋ ಹಂಗೆ ನಮ್ಮ ಭವರೋಗವನ್ನು ಕಳ್ಕೋಬೇಕಾಗೈತಂದ್ರೆ ಒಂದಿಷ್ಟು ನಮ್ಮನ್ನು ನಾವು ಆಳವಾಗಿ ವಿಚಾರ ಮಾಡಬೇಕು. ಇಷ್ಟು ದಿವಸ ನಿಮಗೆ ಶಾಸ್ತ್ರ ಹೇಳಿಲ್ಲ ನಾ, ಯಾಕೆ ಅಂತ ಕೇಳಿದ್ರೆ ಈ ಶಾಸ್ತ್ರ ಹೇಳಿದ್ರೆ ಗೊತ್ತಾಗಂಗಿಲ್ಲ. ಗೊತ್ತಾಗಂಗಿಲ್ಲ ಅಂದ್ರೆ ಒಂದು ಸ್ವಲ್ಪ ಪ್ರಯತ್ನ ಮಾಡ್ಬೇಕಂತ ತಿಳ್ಕೊಳಕ್ಕೆ. ನಾವು ಎಲ್ಲಿಂದ ಬಂದೀವಿ ಅಂದ್ರೆ ತಾಯಿ ಗರ್ಭದಿಂದ ಬಂದೀವಿ ಅಂತ ಹೇಳ್ತೀವಿ. ತಾಯಿ ಗರ್ಭದಲ್ಲಿ ಬರುವಕ್ಕಿಂತ ಪೂರ್ವದಲ್ಲಿ ನಾವು ಎಲ್ಲಿದ್ದೀವಿ ಅಂತ ಗೊತ್ತಾಗಬೇಕಲ್ಲ ನಮಗೆ. ಏನು ಅಂತ ಕೇಳಿದ್ರೆ ಮಳಿ ಒಳಗೆ, ಬೆಳಿ ಒಳಗೆ, ಎಲ್ಲಾದ್ರೊಳಗೆ ನಾವು ಎದ್ಕೊಂಡು ಬಂದೀವಿ. ಇದು ಇದ್ದಿದ್ದಿಲ್ಲ ಏನು ಮೊದಲು ಇತ್ತು. ತಾಯಿಯ ಗರ್ಭದೊಳಗೆ ಹೆಂಗಿತ್ತು ಅಂತ ಕೇಳಿದ್ರೆ ಅದಕ್ಕೆ ಅಸ್ಥಿತೆ, ಜಾಯತೆ, ವರ್ಧತೆ, ವಿಪರಿಣತೆ, ಆಪೇಕ್ಷತೆ, ವಿನಶ್ಯತೆ ಅಂತ ಹೇಳ್ಕೊಂಬಂದಿದ್ದಾರೆ. ಶಾಸ್ತ್ರದಲ್ಲೇ ಭಾಳ ಕ್ರಮಗಳು ಹೇಳ್ಕೊಂಬಂದಿದ್ದಾರೆ. ಅವೆಲ್ಲ ಹೇಳಕತ್ರ ನಿಮಗೇನಾಗ್ತದೆ, ನಿದ್ದೆ ಬರ್ತೈತೆ ಅಂತ ನಾ ಹೇಳಿಲ್ಲ ಇಷ್ಟು ದಿನ ನಿಮಗೆ. ಹೆಂಗೆ ನಿದ್ದೆ ಬರ್ತೈತ್ರಿ? ಏನೂ ಕೇಳಲಾರ್ದ ಒಬ್ಬ ಸಂಸ್ಕೃತ ಪಂಡಿತ ಇದ್ದಂತ ದಿನಾಲು ಪ್ರವಚನ ಮಾಡ್ತಿದ್ದ ಹೊರಗೆ ಹೋಗಿ.
ಸಂಸ್ಕೃತ ಭಾಷೆಯೊಳಗೆ ಪ್ರವಚನ ಮಾಡ್ತಿದ್ದ. ಮನೆ ಒಳಗೆ ಧರ್ಮ ಪತ್ನಿ ಇದ್ಲು. ಆಕೆ ಅಲ್ಲಂತ ಒಂದು ದಿವಸ, ಏನ್ರಿ ಇಷ್ಟೆಲ್ಲ ಪ್ರವಚನ ಮಾಡಿ ಬರ್ತೀರಿ, ನಾನು ಒಂದು ಸ್ವಲ್ಪ ಕೇಳಬೇಕಲ್ಲ, ಒಂದಿಷ್ಟು ಏನಾರ ಹೇಳ್ರಿ ಅನ್ಲಕ್ಕಿ. ಭಾಳ ಖುಷಿ ಆತವನಿಗೆ. ಎಂದು ನಾನು ಹೆಂಡತಿ ಕೇಳಿಲ್ಲ, ಇವತ್ತು ಕೇಳ್ತಾಳಂದ್ರೆ ಹೇಳಬೇಕಂತ ತಿಳ್ಕೊಂಡು ಹೇಳಕ್ಕೆ ಪ್ರಾರಂಭ ಮಾಡಿದಂತೆ. ಒಂದು ತಾಸು ಹೇಳಿದ, ಎರಡು ತಾಸು ಹೇಳಿದ, ಬಿಡವಲ್ಲ. ಆಕೆಗೆ ಏನಾಗಿತ್ತು, ಕನ್ನಡ ಹೇಳಿದ್ರೆ ಗೊತ್ತಾಕಿದ್ದಿಲ್ಲ, ಇನ್ನು ಸಂಸ್ಕೃತ ಹೇಳಿದ್ರೆ ಎಲ್ಲಿ ಗೊತ್ತಾಗ್ಬೇಕ್ರಿ? ಆಕೆ ಒಂದು ಸ್ವಲ್ಪ ತಡೀರಿ ಅಂದ್ಲ ಗಂಡಗೆ, ನಾನು ಹೆಂಡತಿಗೆ ತಿಳಿದಿರ್ಬೇಕು ಅದಕ್ಕೆ ಹೇಳಕತ್ತಾಳ ಅಂದವ. ಆಕೆ ಅಲ್ಲಂತ ಕ ಏನೋ ನೀರ ಇಳಿಯದ ಬಾಯಿಯಲ್ಲಿ ಕಡಬಂ ತುರುಕಿದಂತಾಯಿತ್ತು ಅನ್ಲಂತಕಿ. ಒಂದು ಆಗ ಮಗು ಭೂಮಿಗೆ ಬಂದಂಥ ಮಗುವಿಗೆ ಏನಾಗಂಗಿಲ್ರಿ, ನೀರನ್ನೇ ಹೋಗಂಗಿಲ್ಲ ಅದಕ್ಕೆ. ಆದ್ರೆ ಬಾಯಿ ಒಳಗೆ ಕಡಬು ತುರುಕಿದ್ರೆ ಅದು ತಿಂತೈತ್ರಿ. ಹಂಗೆ ನಿಮಗೆ ಯಾಕೆ ನಾ ಇಲ್ಲಿ ತನ ಈ ಪ ಶಾಸ್ತ್ರ ವಿಷಯ ಹೇಳಿಲ್ಲ ಅಂತ ಕೇಳಿದರೆ, ಅದು ಹೇಳಿದರೆ ನಿದ್ದೆ ಬರ್ತೈತಿ. ಮೊದಲ ಬರೋದ ಕಷ್ಟ, ಬಂದು ನಾವು ಇದನ್ನು ಹೇಳಕತ್ತೀವಿ ಅಂದ್ರೆ ಮೈ ಕವನ ಹೈ ಬ್ರಹ್ಮ ಕವನ ಹೈ ಪ್ರಪಂಚ ಸೌಖ್ಯ ಹೈ ಅಂತ ಹೇಳಕತ್ತೀವಿ ಅಂದ್ರೆ ಇದೇನು ನಡಿ ನಾವು ಹೋಗೋಣ ಅಂತೀರಿ ನೀವು. ಹಂಗೆ ಅದಕ್ಕಾಗಿ ನಾ ಇದು ಹೇಳಿಲ್ಲ. ಈಗ ಯಾಕೆ ಹೇಳಬೇಕು ಅಂತ ಕೇಳಿದ್ರೆ ಇದನ್ನೂ ಒಂದು ಸ್ವಲ್ಪ ನಮಗೆ ನೆನಪಿರಬೇಕು. ಹೆಂಗೆ ನಾವು ತಾಯಿ ಗರ್ಭದಿಂದ ಬರೋಕ್ಕಿಂತ ಪೂರ್ವದಲ್ಲಿ ಎಲ್ಲಿದ್ದೀವಿ? ಮಳಿ ಒಳಗಿದ್ದೀವಿ. ಮಳಿ ರೂಪದಿಂದ ಭೂಮಿಗೆ ಬಿದ್ದು ಆ ಬೀಜ ಉತ್ಪತ್ತಿಯಾಗಿ ಬೀಜ ತಾಯಿ ತಿಂದಂಥ ಆ ಅನ್ನ ರಸದಿಂದ ಈ ಪಿಂಡ ತಯಾರಾಗ್ತದೆ. ತಾಯಿಯ ರುಧಿರ ತಂದೆಯ ರೇತಸ್ಸಿನಿಂದ ಇದು ಏನಾಗ್ತದೆ, ಪಿಂಡ ತಯಾರಾಗಿ ಈ ಭೂಮಿಗೆ ಬರ್ತಾ ಇದೆ. ಹೆಂಗನೋ ಹಂಗ ಬರಬೇಕಾದ್ರೂ ಸುಮ್ಮನೆ ಬರಂಗಿಲ್ಲ, ನಮ್ಮ ಕರ್ಮದ ಫಲವನ್ನು ತಗೊಂಡು ಬರ್ತೀವಿ ಅಂತ ನಾವು. ಅದಕ್ಕೆ ಎಲ್ಲ ಘಟವೇ ನೀ ಪುಷಿ ಘಟವೇ ದಿಟದಂತೆ ತೋರಿ ಮೋಹಿಪುದನೇ ನಂಬಿ, ಮೊದಲು ಮೂರ್ತಿಕೆಯ ಪಿಂಡದೊಳು ನೀನಿಲ್ಲ, ಪುಟ್ಟಿದ ಬಳಿಕ ಒಡೆದು ಧೂಳಾಗಿ ನೀನಿಲ್ಲ, ಆದಿ ಅಂತ್ಯದಳು ಮಧ್ಯದಳು ಆವು ರೂಪವೇ ನಿನಗೆ ನಿಜ ಹೋದಂತ. ಒಂದು ಕೊಡ ಮಾಡಿರ್ತೀವಿ, ಕೊಡಕ್ಕೆಲ್ಲ ಸಾಕಾರ ಕಾರಣ ನಿಮಿತ್ತ ಕಾರಣ ಅಂತ ಇರ್ತಾ ಇದ್ದಾವೆ, ಒಂದು ಉಪಾದಾನ ಕಾರಣ ಅಂತ. ಮನ್ನ ಏನಾಗೈತಿ, ಕೊಡಕ್ಕೆ ಉಪಾದಾನ ಕಾರಣ ಅದರ ಜೊತೆಗೆ ಕೂಡಿಕೊಂಡೈತಿ. ಇವೆಲ್ಲ ಗಡಿಗೆ ಮಾಡಾಕ ಚಕ್ರ ದಂಡ ಇವೆಲ್ಲ ಸಾಕಾರ ಕಾರಣ ಆಗಿದಾವು. ಆದರೆ ಕುಂಬಾರ ಏನಾಗಿದಾನ ಅಂತ ಕೇಳಿದ್ರೆ ಅದಕ್ಕೆ ನಿಮಿತ್ತ ಕಾರಣವಾಗಿ ಅದು ಹೆಂಗೆ ಕುಂಬಾರ ತಯಾರ ಮಾಡಿದಾನೋ ಗಡಿಗೆ, ಹಾಗೆ ಇದನ್ನು ಪರಮಾತ್ಮ ಅನ್ನತಕ್ಕಂಥ ಕುಂಬಾರಿ ಗಡಿಗೆಯನ್ನು ತಯಾರ ಮಾಡಿದಾನೆ. ಇದು ಮೊದಲು ಇದ್ದಿತ್ತಿಲ್ಲ, ಬಂತು ಭೂಮಿಗೆ. ಬಂದ ಒಂದು ದಿವಸ ಏನಾಗ್ತದೆ, ಯಾವಾಗ ಹೋಗ್ತದೋ ಗೊತ್ತಿಲ್ಲ. ಇರೋದ್ರೊಳಗೆ ಮನುಷ್ಯ ಏನು ಮಾಡಬೇಕು ಅಂತ ಕೇಳಿದ್ರೆ ಒಬ್ಬ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಿಗೆ ಶರಣಾಗತನಾಗಿ ಏನು ಕೇಳಬೇಕು, ಹೇ ಗುರುದೇವ ನಾನು ಯಾರು ಅಂತ ವಿಚಾರ ಮಾಡಿದಾಗ ಸದ್ಗುರುಗಳು ಹೇಳ್ತಾ ಇದ್ದಾರೆ. ಹಾಡ್ತೀರ?